ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, ಸಚಿವರು, ಮಾಜಿ ಶಾಸಕರು, ಎಲ್ಲ ಮುಖಂಡರು ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಟಿಕೆಟ್ ಕೊಡಿಸಿ ನನ್ನ ಬೆನ್ನಿಗೆ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡಿದಂಥ ಎಲ್ಲ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ.
ಚೂರು ಕೆಳಗೆ ಲೋ ಕಣ ಅಷ್ಟೇ. ಲೋ ಕೆಳಗೆ ಏನಾಗಿಲ್ಲ, ಆರಾಮ ಕೆಳಗೆ ಲೋ ಕೆಳಗೆ ಸ್ವಲ್ಪ ಆರಾಮಿಡ್ರಿ. ಯಾಕೆ ನೀನು ನಡೀತು ಸ್ವಲ್ಪ ಲೋ ಅಕ್ಷರ ಒಂದು ಸ್ವಲ್ಪ ಕೆಳಗೆ ಬಂದ ಸ್ವಲ್ಪ
ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು BJP ಅಂತ ಹವಾ ಇದೆ, ಹಿಂಗಿದೆ ಅಂತ ಭಾಳಷ್ಟು ಹೇಳ್ತಾ ಇದ್ರು. ಅದಕ್ಕೆ ಸೆಡ್ ಹೊಡೆದು ಇವತ್ತು ನಮ್ಮ ಕಾರ್ಯಕರ್ತರು ಭಾರಿ ಪರಿಶ್ರಮ ಪಟ್ಟು, ಹಗಲಿ ರಾತ್ರಿ ಪರಿಶ್ರಮ ಪಟ್ಟು ಇವತ್ತು 45,000ಕ್ಕೂ ಹೆಚ್ಚು ಲೀಡ್ ಬರೋಂಥ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಮೂಲಕ ಅವರೆಲ್ಲರೂ ಕೂಡ ಪಾದಕ್ಕೆ ನಮಸ್ಕರಿಸಿ ನಾನು ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಏನ್ ನಿಮ್ ಗೆಲುವಿಗೆ ನಿಮ್ಗೆ ಏನ್ ಕಾರಣ ಅನ್ಸುತ್ತೆ ಅಂತ?
ಸ್ವಲ್ಪ ಲೋ ಕೆಳಗಿಡು. ಯಾಕೆ
ನಿಮ್ ಗೆಲುವಿಗೆ ಏನ್ ಕಾರಣ ಅನ್ಸುತ್ತೆ?
ಇವತ್ತು ನಮ್ಮ ಗೆಲುವಿಗೆ ಮೊದಲನೇದಾಗಿ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಎರಡನೇದಾಗಿ ನಮ್ಮ ಮುಖಂಡರು ಇವತ್ತು ಹಗಲಿ ರಾತ್ರಿ ನಿಂತ್ಕೊಂಡು ಇವತ್ತು ಗೆಲ್ಲಿಸ್ಲೇಬೇಕಂತ ಪಣ ತೊಟ್ಟು ಇವತ್ತು ಚುನಾವಣೆ ಮಾಡಿರೋದು.
ಸೀಟ್ ಆರಾಮನ್ರಿ? ಯಾಕೆ ನಾನು ಬರ್ತ ಬಿಡು.
ಆಮೇಲೆ ಅಷ್ಟೇ ಪರಿಶ್ರಮವನ್ನು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ
ಸ್ವಲ್ಪ
ಹೋಗಿ ಇವತ್ತು ಗ್ಯಾರಂಟಿ ಕಾರ್ಡ್ಗಳನ್ನು ತಲುಪಿಸಿ ಇವತ್ತು ಕೆಲಸ ಮಾಡಿದ್ದಾರೆ.
ಸೈಡ್
ಅದ್ರ ಜೊತೆಯಲ್ಲಿ ನಮ್ಮ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರೋಂಥ ಯೋಜನೆಗಳು ಮುಲ್ಕಿ ಅಂತೆಲ್ಲ ಗೊತ್ತೈತಿ. BJP ಅವ್ರು ಏನೂ ಮಾಡಿಲ್ಲ. ಈಗಾಗಲೇ NDA ನೋಡ್ತಾ ಇದ್ದೀರಿ, ಅವ್ರು ಹೇಳ್ತಾ ಇದ್ರು 400 ಪಾರ್ ಅಂತೇಳಿ. ಈಗ ಅವ್ರು 270 280ಕ್ಕೆ ಅದಾವ. ಈಗ ಎಲ್ಲ ಕೂಡ ಎಕ್ಸಿಟ್ ಪೋಲ್ ಸರ್ವೆ ಅಲ್ಲ, ಅವ್ರ ಸರ್ವೆ ಕಾಪಿ ತಗೊಂಡು ಅವ್ರ ಮೀಡಿಯಾದವ್ರು ಹೇಳ್ತಿದ್ರು.
ಎಕ್ಸಿಟ್ ಪೋಲ್ ಸರ್ವೆ ಸುಳ್ಳಾಯ್ತು.
ಅದು ಎಕ್ಸಿಟ್ ಪೋಲ್ದಲ್ಲ.
ಸರ್, ಕಲ್ಯಾಣ ಕರ್ನಾಟಕ
ಈಗ ನಿಮ್ಮ
ನಾವು ಅಭಿವೃದ್ಧಿ ಮಾಡೋದೇ ನಮ್ಮ ಪ್ರಯಾರಿಟಿ. ನಾವು ಮುಂಚೆಲಿದ್ದೇ ಹೇಳ್ತೇವೆ ಚುನಾವಣೆ ಸಂದರ್ಭದಲ್ಲಿ ನಾವು ಏನೇನು ಅಭಿವೃದ್ಧಿ ಮಾಡ್ಬೇಕಂತೇಳಿ. ಇವತ್ತು ನಮ್ಮ ಸಂಗಣ್ಣ ಸಾಹೇಬರು ಮಾಡಿದಂಥ ಕೆಲಸವನ್ನು ನಾವು ಮುಂದುವರಿಸಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ರಾಯರೆಡ್ಡಿ ಸಾಹೇಬ್ರ ಮಾರ್ಗದರ್ಶನದಲ್ಲಿ, ನಮ್ಮ ಅಮರೇಗೌಡ ಸಾಹೇಬರು, ನಮ್ಮ ಶಿವರಾಜ್ ತಂಗಡಿಗೆ ಅಣ್ಣವರು, ರಾಘವೇಂದ್ರ ಇಟ್ನವರು, ಅನ್ಸಾರಿ ಅಣ್ಣವರು, ನಮ್ಮ BM Nagaraj ಅಣ್ಣವರು, ನಮ್ಮ ಹಂಪನಗೌಡ ಸಾಹೇಬರು, ನಮ್ಮ ಬಸವನಗೌಡರು, ಎಲ್ಲರ ಮಾರ್ಗದರ್ಶನದಲ್ಲಿ ಮತ್ತು ಇನ್ನೂ ಎಲ್ಲ ಭಾಳಷ್ಟು ಮುಖಂಡರದಾರ, ಮಾಜಿ ಶಾಸಕರು ಕೂಡಿಸ್ಕೊಂಡು
ಸರ್, ಕಲ್ಯಾಣ ಕರ್ನಾಟಕ
ಸ್ವಲ್ಪ ನಿರೀಕ್ಷೆ ಇನ್ನ
ನಮಗೆ ಫಲಿತಾಂಶ ನಮಗೆ ನಾವು 70,000 ಕ್ರಾಸ್ ಆಗ್ತೀವಿ ಅನ್ನೋ ನಿರೀಕ್ಷೆ ಇತ್ತು.
ನೀವು ನಿರೀಕ್ಷೆ ಜಾಸ್ತಿ ಇತ್ತು
ಒಂದು 20,000 25,000 ನಾವು ಕಡಿಮೆ ಆಗಿದ್ದೀವಿ. 70,000 ಕ್ರಾಸ್ ಆಗಬೇಕಿತ್ತು.
ಸರ್.
ನಮ್ಮ ಕಾರ್ಯಕರ್ತರ ಪರಿಶ್ರಮಕ್ಕೆ ಸ್ವಲ್ಪ ಕಡಿಮೆ ಆಗಿದ್ದೀವಿ.
ಕಾಂಗ್ರೆಸ್ಗೆ ಕಲ್ಯಾಣ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಸಪೋರ್ಟ್ ಸಿಗುತ್ತೆ.
ಆ ಸಂದರ್ಭಕ್ಕೆ ನಡೀತಾವೆ. ಅವ್ರು ಬಂದರೆ ಇವ್ರು ಬಂದರೆ ಅಂತಲ್ಲ, ಅವರು ಎಲ್ಲರೂ ಒಗ್ಗಟ್ಟಿನ ಪ್ರಯತ್ನ ಇದು. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ನಾವು ಲೀಡ್ ಜಾಸ್ತಿ ಆಗಿವಿ, ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ಲೀಡ್ ಕಡಿಮೆ ಆಗಿವಿ. ಆದರೆ ಇಲ್ಲಿದ್ದ ಬಂದು ಅವ್ರು ಅಲ್ಲಿ ಕೆಲಸ ಮಾಡಿಲ್ಲ ಹಂಗಲ್ಲ, ಎಲ್ಲವಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿದ್ದೀವಿ.
ಎಲ್ಲ
ಅವ್ರು ಒಳ್ಳೆ ಇದು ಬಂದೈತಿ. ಎಲ್ಲರೂ ಕೂಡ ಮುಖಂಡರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ ತಮ್ಮ ಮೂಲಕ.
ಎಲ್ಲ ಮುಖಂಡರು ಕಾರ್ಯಕರ್ತರು ಸರ್, ಎಲ್ಲ ಮುಖಂಡರದು ಕಾರ್ಯ.
ಕಲ್ಯಾಣ ಕರ್ನಾಟಕ
ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಇವತ್ತು ಹಗಲಿ ರಾತ್ರಿ ಇವತ್ತು ಚುನಾವಣೆ ಇವತ್ತು ವ್ಯವಸ್ಥಿತವಾಗಿ ಮಾಡಿದಕ್ಕೆ ನಾವು ಅವ್ರಿಗೆ ಸೆಡ್ ಹೊಡೆದು ಇನ್ನೂ ನಮ್ಮ ಕಾರ್ಯಕರ್ತರ ನಿರೀಕ್ಷೆ ಭಾಳ ಇತ್ತು,
ಸರ್,
ಕಳೆದ
ಕಡಿಮೆ.
ಎಷ್ಟು ಈ ಬಾರಿ ಒಂದು ಅನುಕಂಪ ವರ್ಕ್ ಐತೆ ಎಲ್ಲವೂ.
ಬಾರಿ ಸೋತಿದ್ರಿ, ಈ ಬಾರಿ ಏನಾದ್ರು ಅನುಕಂಪ ವರ್ಕ್ ಆಗಿದೆ ಅನ್ಸುತ್ತೆ ನಿಮ್ಗೆ ಹೇಗೆ ಅಂತ ಹೇಳಿ?
ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕೂಡ ಆಗ್ತಾವೆ.
ಅಣ್ಣ, 47.
ಓಕೆ ಸರ್.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಈ ಸಲ ಕಾಂಗ್ರೆಸ್ ದೊಡ್ಡ ಸಪೋರ್ಟ್ ಸಿಕ್ಕಿದೆ, ಬೇರೆ ಕಡೆಗೆ ಕಾಂಗ್ರೆಸ್ ಈ ಮಟ್ಟಿಗೆ ಫಲ ನೀಡಿಲ್ಲ.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹವಾ ಜಾಸ್ತಿ ಆಗಿದೆ ಸರ್.
ಈಗ ರಾಜ್ಯ ಮಟ್ಟದ ನಮ್ಮ ರಾಜ್ಯ ನಾಯಕರು ಮಾತಾಡ್ತಾರ, ನಾವು ನಮ್ಮ ಲೋಕಸಭೆ